ನನ್ನ ಹೆಸರು ಅಮಿತ್ ಅಂತ, ಹೆಬ್ಬೇವು ಫಾರ್ಮ್ಸ್. ನಮ್ಮ ಫಾರ್ಮ್ ಬಂದು ಪೆನುಗೊಂಡಲ್ಲಿದೆ. ಸುಮಾರು ಬ್ಯಾಂಗ್ಳೂರಿಂದ ನೂರ ಹತ್ತು ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಬಂದು ನಮ್ಮ ಹತ್ರ ಸುಮಾರು ಒಂದು ಏಳ್ನೂರು ದೇಸಿ ಹಸ ಎಮ್ಮೆ ಎಲ್ಲ ಇರುತ್ತೆ ಸರ್. ಗಿರ್ರು, ಕಂಕ್ರೇಜು, ಸಾಯಿವಾಲು, ರಾಟಿ, ಹೊಂಗೋಲು, ಜಾಫ್ರಾಬಾದಿ ಅಂತ. ಬ್ರೀಡಿಂಗು ಮತ್ತೆ ಹಾಲು. ಸೊ ಬ್ಯಾಂಗ್ಳೂರ್ ಮಾರ್ಕೆಟ್ಗೆ ಪ್ರತಿದಿನ ಹಾಲನ್ನ ಸಪ್ಲೈ ಕೊಡ್ತಿದ್ದೀವಿ. ಸಾವಿರದ ಐನೂರು ಲೀಟರ್ ಹಾಲು ಇಲ್ಲಿಂದ ಪ್ರೊಡಕ್ಷನ್ ಆಗುತ್ತೆ. ತುಪ್ಪ, ಆ, ಮೊಸರು, ಮಜ್ಜಿಗೆ ಅಂತ ಸುಮಾರಷ್ಟು ಪ್ರಾಡಕ್ಟ್ಗಳು ರೆಡಿ ಮಾಡಿ ಕೊಡ್ತಿದ್ದೀವಿ ಸರ್.
ಈ ಹೆಬ್ಬೇವು ಫಾರ್ಮ್ಸ್ ಅಂತ ಶುರು ಆಗ್ಲಿಕ್ಕೆ ಕಾರಣ ಏನು ಸರ್? ಎಲ್ಲಿಂದ ಈ ಥಾಟ್ ಬಂದಿತ್ತು ನಿಮಗೆ?
ಸರ್, ನಮಗೆ ಈ ಹಸಗಳ ಮೇಲೆ ಇಷ್ಟೊಂದು ಆ, ಆ, ವ್ಯಾಮೋಹ ಅನ್ನೋದು ಇರಲಿಲ್ಲ ಸರ್. ಅಂದ್ರೆ ಆಸಕ್ತಿ ಅನ್ನೋದು ಇರಲಿಲ್ಲ ನಮಗೆ. ನಮಗೆ ಏನಿದ್ರು ವ್ಯವಸಾಯ ಮಾಡಬೇಕು, ನಮ್ಮ ಹೆಬ್ಬೇವು ಫಾರ್ಮ್ಸ್ ಅಂತ, ಮ್ಯಾನೇಜ್ ಫಾರ್ಮ್ಸ್ ಅಂತ ನಾವು ಕಟ್ಕೊಂಡಿದ್ದೀವಿ. ಸೊ ಅದರಲ್ಲಿ ನಮ್ಮ ಆ, ಆಸಕ್ತಿ ಜಾಸ್ತಿ ಇತ್ತು. ನಂತರ I mean ಈ ವ್ಯವಸಾಯಕ್ಕೆ ಅಂತ ನಾವು ಹಸುಗಳನ್ನ ನೋಡ್ತಾ ಇದ್ವಿ. ಅವಾಗ ನಮಗೆ ಹಸುಗಳನ್ನ ತರುವಾಗ ನಾವು ಫಸ್ಟ್ ಈ ಎಚ್ ಎಫ್ ಜೆರ್ಸಿನ ಕಟ್ಟೋಣ ಅಂತ ಅನ್ಕೊಂಡ್ವಿ. ಸೊ ಎಚ್ ಎಫ್ ಜೆರ್ಸಿನ ಕಟ್ಟಿದ್ವಿ, ಅದರಲ್ಲಿ ಸುಮಾರಷ್ಟು ಲಾಸ್ ಆಯ್ತು. ಆಮೇಲೆ ಈ ಲ್ಯಾಕ್ಟೋಸ್ ಇಂಟಾಲರೆಂಟ್ ಮಗ ಹುಟ್ಟ ಮೇಲೆ, ಸೊ ಅವನಿಗೆ ಲ್ಯಾಕ್ಟೋಸ್ ಇಂಟಾಲರೆಂಟ್ ಅಂತ ಅರ್ಥ ಆಯ್ತು. ಸೊ ಅವನಿಗಾಗಿ ಸ್ಟಾರ್ಟ್ ಆಗಿದ್ದು, ಅವ್ನಿಗೆ ಒಳ್ಳೆ ಹಸ ಒಳ್ಳೆ ಹಸದ ಹಾಲು ಕೊಡೋಣ ಅಂತ ಸ್ಟಾರ್ಟ್ ಆಯ್ತು. ಅದು ಇಷ್ಟು ದೊಡ್ಡ ಸಂಸ್ಥೆ ಆಗೋಯ್ತು. ಸುಮಾರು ಒಂದು ಏಳ್ನೂರು ದೇಸಿ ತಳಿ ನಮ್ಮ, I mean ದೇಸಿ ಹಸ ನಮ್ಮ ಹತ್ರ ಇರೋಂಗ್ ಆಗೋಯ್ತು ಸರ್.
ಮತ್ತು ಎಲ್ಲೆಲ್ಲಿ ತಿಳ್ಕೊಂಡ್ರಿ ಇದ್ರ ಬಗ್ಗೆ ಎಲ್ಲ?
ಆಕ್ಚುಲಿ ನಾನು ದೇಸಿ ಹಸದ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ ಸರ್. ಎಲ್ಲೂ ನೀವು ಮಾಹಿತಿ ಅನ್ನೋದೇ ಸಿಗಲ್ಲ. ಇವತ್ತು ಯೂಟ್ಯೂಬು, ಗೂಗಲು ಎರಡು ಬಿಟ್ಟು ಆ, ಅಷ್ಟು ಮಾಹಿತಿನೂ ಇಲ್ಲ. ಅಂಡ್ ಯೂಟ್ಯೂಬಲ್ಲಿ ಹೆಂಗೆ ಅಂದ್ರೆ ಸರ್, ಯಾರು ವಿಡಿಯೋ ಮುಂದೆ ಬರ್ತಾರೋ ಅವ್ರು ಅವ್ರ ಬಾಯಿಗೆ ಏನ್ ಬರುತ್ತೋ ಅದು ಹೇಳ್ಬಿಡ್ತಾರೆ. ಸೊ ಅದನ್ನ ನಂಬಕ್ಕೂ ಅಷ್ಟೊಂದು ಈಸಿ ಆಗಿ ಆಗಲ್ಲ. ಸೊ ಇದಕ್ಕೆ ನಾನೇನ್ ಮಾಡಿದೆ, ಸುಮಾರು ಒಂದು ಆರು ತಿಂಗಳು ನಾನು ಆ, ಇಲ್ಲಿಂದ ಗುಜರಾತು, ರಾಜಸ್ಥಾನು, ಪಂಜಾಬು, ಹರಿಯಾಣ ಅಂತ ಸುಮಾರಷ್ಟು ಪ್ರಾಂತ್ಯಗಳನ್ನ ತಿರುಗಿದೆ. ಸೊ ಅಲ್ಲಿ ಸುಮಾರಷ್ಟು ಬ್ರೀಡರ್ನ ಭೇಟಿಯಾದೆ. ಫಸ್ಟ್ ನನ್ನ I mean ಗುರುಗಳಾದಂಥ ಪ್ರದೀಪ್ ಸಿಂಗ್ ರಾವಲ್ ಇರ್ಬೋದು, ಆಮೇಲೆ ಇವರು I mean Badwa Pratap Singh Jadeja ಇರ್ಬೋದು, ನನ್ನ ಸ್ನೇಹಿತ ದೇವಾಬಾಯ್ ಇರ್ಬೋದು, ರಾಚಿಬಾಯ್ ಇರ್ಬೋದು, ಮೇರಾಮನ್ ಬಾಯ್ ಆಗ್ಬೋದು, ಬಿ ಕೆ ಹೈರ್ ಆಗ್ಬೋದು. ಇವರು ಇವರು ಸುಮಾರಷ್ಟು ಫಾರ್ಮ್ಸ್ ಇದೆ, ಗಿರ್ ಫಾರ್ಮ್ಸ್. ಸೊ ಅವ್ರ ಫಾರ್ಮ್ಸ್ಗೆಲ್ಲ ಭೇಟಿ ಕೊಟ್ಟೆ. ಅಲ್ಲಿ I mean ಅವ್ರು ಹೆಂಗೆ ಬ್ರೀಡಿಂಗ್ ಮಾಡ್ತಿದ್ದಾರೆ, ಏನೇನು ಮಾಡ್ತಿದ್ದಾರೆ, ಏನಕ್ಕೆ ಬ್ರೀಡಿಂಗ್ ಮಾಡಬೇಕು, ಏನಕ್ಕೆ ಈ ಹಸನ ನಾವು ಇಡಬೇಕು, ನಿಜವಾಗ್ಲೂ ಈ ಹಸ ಇಷ್ಟ ಹಾಲು ಕೊಡುತ್ತಾ? ಸೊ ಇವಾಗ ಯೂಟ್ಯೂಬಲ್ಲಿ ಸುಮಾರಷ್ಟು ಜನ ಎರಡು ಲೀಟ್ರ್ ಮೂರು ಲೀಟ್ರ್ ಅಂತಾರೆ, ಸುಮಾರಷ್ಟು ಜನ ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಅಂತಾರೆ. ಸೊ ಇದೆಲ್ಲ ಸತ್ಯ ಸತ್ಯ ಅಸತ್ಯ ಎಲ್ಲ ತಿಳ್ಕೊಳ್ಬೇಕಂತ ಫಸ್ಟ್ ಚಾಲು ಹೋಗಿದ್ದು. ಅದು ತಿಳ್ಕೊಂತ ತಿಳ್ಕೊಂತ ನಾಲೆಜ್ ಗೇನಿಂಗ್ ಜಾಸ್ತಿ ಆಯ್ತು. ಸೊ ಅವಾಗ ಅರ್ಥ ಆಯ್ತು ನಮಗೆ, ಯಾವುದೇ ಹಸ ಆಗಲಿ, I mean ದೇಸಿ ಹಸದಲ್ಲಿ ಫಸ್ಟ್ ನಮಗೆ ಎರಡು ತರ ಇರುತ್ತೆ, ಒಂದು ಮಿಲ್ಚಿಂಗು, ನಾನ್ ಮಿಲ್ಚಿಂಗ್ ಅಂತ.
ಸರ್, ಈಗ ನೀವು ಅಲ್ಲೋಗಿ ನೋಡ್ಕೊಂಡು ಎಲ್ಲ ತಿಳ್ಕೊಂಡು ಬಂದರೆ, ಬಂದಾದ್ಮೇಲೆ ನಿಮ್ಗೆ ಈ ದೇಸಿ ಹಸಿ ಕಟ್ಟೋದು ಅಥವಾ ಗೀರ್ ಕಟ್ಟೋದು ಅಷ್ಟು ಸುಲಭ ಅನ್ನಿಸ್ತಾ? ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಇತ್ತು, ಜಾಗ ಹೆಂಗೆ ಬೇಕಿತ್ತು?
ಸರ್, ನನ್ನ ಹೆಚ್ ಎಫ್ ಜರ್ಸಿಗೆ ಹೋಲಿಸ್ಕೊಂಡ್ರೆ ಸುಲಭ ಅನಿಸ್ತು. ಇದ್ರಲ್ಲಿ ಏನಂದ್ರೆ ಸರ್, ಫಸ್ಟ್ ನಮಗೆ ಇದ್ರ ಮೇವು ರೆಡಿ ಮಾಡ್ಕೊಳ್ಬೇಕು. ಯಾವುದೇ ಡೈರಿ ರೆಡಿ ಆಗ್ಬೇಕಂದ್ರೆ ಫಸ್ಟ್ ಅದ್ರದ್ದು ಮೇವು ರೆಡಿ ಆಗಬೇಕು. ಸೊ ಫಸ್ಟ್ ಮೇವು ರೆಡಿ ಮಾಡ್ಕೊಂಡೆ. ಫಸ್ಟ್ ನಾನು ಸುಮಾರು ಒಂದೇ ಸರಿ ನಿಮಗೆ ಆರ್ನೂರು ಏಳ್ನೂರು ಹಸು ನಾನು ಕಟ್ಟಲಿಲ್ಲ. ಫಸ್ಟ್ ಒಂದು ಆರು ಹಸ ತಂದೆ, ಆರ ಆರು ಹಸ ಹೋಗಿ ಹದಿನೆಂಟು, ಹದಿನೆಂಟು ಹೋಗಿ ಇಪ್ಪತ್ತು. ಸೊ ಈ ಥರ ಆ್ಯಡ್ ಮಾಡ್ಕೊತ ಬಂದೆ. ಸೊ ಇವಾಗ ಹಸುಗಳು ಇವಾಗ ಪ್ರೊಲ್ಯಾಪ್ಸ್ ಆಗ್ಬೋದು, ಮ್ಯಾಸ್ಟೈಟಿಸ್ ಆಗ್ಬೋದು. ಫಸ್ಟ್ ನಾನೆಲ್ಲ ರೈತರ ಹತ್ರನೇ ಹೋಗಿ ತರ್ತಿದ್ದೆ, ಅವ್ರು ಯಾವ ಹಸು ಕೊಡ್ತಾರೋ ಹಸುನ ತೊಗೊಂಬರ್ತಿದ್ದೆ. ಸೊ ನನಗೆ ಆಮೇಲೆ ಅರ್ಥ ಆಯ್ತು, ರೈ ರೈತ ಯಾವಾಗ್ಲೂ ಅವ್ರ ಮನ್ ಅವ್ನ್ಗೆ ಯಾವ್ದು ಬೇಡೋ ಅದನ್ನೇ ಕೊಡ್ತಾನೆ, ಬೇಕಾಗಿರೋದು ಯಾವಾಗ್ಲೂ ರೈತ ಕೊಡಲ್ಲ. ನಾನೇ ರೈತ, ಇವಾಗ ನನ್ನ ಹತ್ರನೇ ಯಾರಾದ್ರೂ ಬಂದ್ರೆ ನಂಗೆ ಬೇಡದೇ ಇರೋದನ್ನೇ ನಾನು ಕೊಡ್ತೀನಿ. ನನ್ನ ಹತ್ರ ಇರೋ ಟಾಪ್ ಹಸು ಆಗ್ಲಿ, ಟಾಪ್ ನಂದಿ ಆಗ್ಲಿ, ನಾನು ಯಾವತ್ತೂ ನನ್ನ ಡೈರಿಯಿಂದ ಕೊಡಲ್ಲ. ಸೊ ಇದೊಂದು ಬೇಸಿಕ್ ಕಾಮನ್ ಸೆನ್ಸ್. ಸೊ ಇದರಿಂದ ಅದು ಅರ್ಥ ಮಾಡ್ಕೊಂಡೆ. ಅರ್ಥ ಮಾಡ್ಕೊಂಡ ನಂತರ ರೈತರ ಹತ್ರ ತಗೊಳ್ಳೋದು ಕಮ್ಮಿ ಮಾಡಿದೆ. ರೈತರ ಹತ್ರ ತಗೊಳ್ಬೇಕಂದ್ರೆ ನಾನ್ ಕೇಳೋ ಹಸ ರೈತ ಕೊಡ್ತಾನ, ಅವಾಗ ರೈತನ ಹತ್ರ ತಗೊಳ್ತಿದ್ದೆ. ಸೊ ಈ ತರ ಒಂದು ಫಸ್ಟ್ ಮೆಷರೇ ಅದು ಬಂತು. ಅದಾದ್ಮೇಲೆ ಹಸುಗಳನ್ನ ಸಾಕಾಣಿಕೆ ಹೆಂಗ್ ಮಾಡೋದು ಹೆಂಗೆ ಅಂತ ಇದು ತಿಳ್ಕೊಳಕ್ಕೆ ಒಂದು ಒಂದೂವರೆ ವರ್ಷ ಆಗೋಯ್ತು. ಅದಾದ್ಮೇಲೆ ಬ್ರೀಡಿಂಗು ಅದು ಇದು ಅಂತ ಮುಂದುವರ್ಸ್ಕೊಂಡು ಹೋದ್ವಿ. ಸೊ ಅದು ಇವತ್ತು ಹೆಮ್ಮರವಾಗಿ ಬೆಳೆದಿದೆ ಸರ್. ಅಂಡ್ ಇದನ್ನ ಇದಕ್ಕೆ ಆದಂತ ಮಾರ್ಕೆಟ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಫಸ್ಟ್ ಮಾರ್ಕೆಟ್ ಬಂದು ನಾವು ಆ, ದೇಸಿ ಹಸ ಹಾಲು ಅಂತ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಂಡ್ವಿ. ಆಮೇಲೆ ಸುಮಾರಷ್ಟು ಜನ ನಾವು ದೇಸಿ ಹಸ ಹಾಲನ್ನ ಏನಕ್ಕೆ ಕುಡಿಬೇಕು, ನಮಗೆ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಎಚ್ ಎಫ್ ಜರ್ಸಿ ಹಾಲು ಕುಡ್ಕೊಂಡ್ ಬ ಇದೀವಲ್ಲ, ನಮ್ಗೆ ಏನಕ್ಕೆ ಈ ಹಸ್ ಈ ಹಾಲನ್ನೇ ಕುಡಿಬೇಕಂತ ಸುಮಾರಷ್ಟು ಜನ ಕ್ವಶನ್ ಟೀಕೆಗಳೆಲ್ಲ ಮಾಡ್ತಿದ್ರು. ಸೊ ಅವ್ರಿಗೆ ನಾವು ಒಂದೇ ಹೇಳ್ತಿದ್ವಿ. ಸೊ ಇವಾಗ ಎರಡು ಎರಡು ತರ ಅನಿಮಲ್ಸ್ ಇದೆ ಸರ್. ಒಂದು ಹೈಬ್ರಿಡ್ ಅನಿಮಲ್ಸ್, ಒಂದು ದೇಸಿ ಅನಿಮಲ್. ದೇಸಿ ಅನಿಮಲ್ಲಿ ಎ ಟು ಪ್ರೋಟೀನ್ ಅನ್ನೋ ಪ್ರೋಟೀನ್ ಜನರೇಟ್ ಆಗುತ್ತೆ, ಹೈಬ್ರಿಡ್ ಅನಿಮಲ್ಲಿ ಎ ಒನ್ ಪ್ರೋಟೀನ್ ಅನ್ನೋ ಪ್ರೋಟೀನ್ ಜನರೇಟ್ ಆಗುತ್ತೆ. ಈ ಎ ಒನ್ ಪ್ರೋಟೀನ್ ಅಂದ್ರೆ ಏನಲ್ಲ, beta casomorphin B C M seven protein ಅನ್ನೋದು ಎ ಒನ್ ಮಿಲ್ಕ್ ಅಲ್ಲಿ ಅತಿ ಹೆಚ್ಚಾಗಿರುತ್ತೆ. ಇದೇನ್ ಮಾಡುತ್ತೆ ಅಂದ್ರೆ ಹ್ಯೂಮನ್ ಬಾಡಿಯಲ್ಲಿ ಹೋದ್ರೆ ಈ it start eating up the calcium. ಇವಾಗ ಇದು ನಮ್ಮ ಬಾಡಿಯಲ್ಲಿರೋ ಕ್ಯಾಲ್ಸಿಯಂ ಕಂಟೆಂಟ್ ನ ತಿಂತ ಹೋಗ್ತಾ ಇರುತ್ತೆ. ಸೊ ಅದೇ ಕಾರಣದಿಂದ ಇವತ್ತು ನಾವು ಹ್ಯೂಮನ್ಸ್ ಅಲ್ಲಿ ಮೇಲ್ ಅಂಡ್ ಫಿಮೇಲ್ ಅಂತ ಇರ್ತೀವಿ. Male they generate calcium every single day, ಅಂದ್ರೆ ನಾವು ಪ್ರತಿ ದಿನ ಕ್ಯಾಲ್ಸಿಯಂ ಜನರೇಟ್ ಮಾಡ್ತೀವಿ. Whereas women they do they don't do that. So ಅದರಿಂದ ಏನಾಗುತ್ತೆ, ಇವತ್ತು ನೀವು ನಮ್ಮ ಅಜ್ಜಿ ನೋಡಿದ್ರೆ ಎಂಬತ್ತೆಂಟು ವರ್ಷ ತೊಂಬತ್ತು ವರ್ಷ ಆದ್ರೂ ಗಟ್ಟಿ ಮುಟ್ಟಾಗಿ ಕಲ್ಲಿದ್ದಂಗಿದ್ದಾರೆ. ಅದೇ ನಮ್ಮ ತಾಯಿ ನೋಡಿದ್ರೆ ಕಾಲ್ ನೋವು, ಬೆನ್ನು ನೋವು, ಕೈ ನೋವು, ಅಸಿಡಿಟಿ, ತಲೆನೋವು, ಇದೆಲ್ಲ ಕಾಮನ್ ಇದಾಗೋಗಿದೆ. ಸೊ ಇದರಿಂದ ಅವ್ರಿಗೆ ಬ್ಲಡ್ ಪ್ರೆಷರ್ ಇನ್ಕ್ರೀಸ್ ಆಗುತ್ತೆ, ಶುಗರು ಅದೆಲ್ಲ ಇವೆಲ್ಲ ಆ ರೂಪದಲ್ಲಿ ಬರ್ತಾ ಇದೆ. ಸೊ ಇದಕ್ಕೆಲ್ಲ ಒಂದು ಕಡಿವಾಣ ಆಗ್ಬೇಕು. ನಮ್ಮ ಮನೇಲಿರೋ ಹೆಣ್ಮಕ್ಳು ಚೆನ್ನಾಗಿರ್ಬೇಕು, ಅವ್ರಿಗೆ ಒಳ್ಳೆ ಕ್ಯಾಲ್ಸಿಯಂ ಪ್ರೋಟೀನ್ ಮಿಲ್ಕ್ ಕೊಡಬೇಕು ಅಂದಾಗ ದೇಸಿ ಹಸ ಹಾಲನ್ನ ಕೊಡಿ ಅಂತ ನಾವು ಹೇಳಕ್ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಅರ್ಥ ಆದವರೆಲ್ಲ ಇವತ್ತು ತಗೊಳ್ತಿದ್ದಾರೆ. ಸೊ ಇವತ್ತು ನನ್ನೊಬ್ಬನೇ ಅಲ್ಲ, ಇವತ್ತು ನನ್ನಂತ ಇನ್ನೊಂದು ನೂರು ಜನ ಇನ್ನೂರು ಜನ ಬಂದು ಬ್ಯಾಂಗ್ಳೂರಲ್ಲಿ ನಾವು ಹಾಲು ಮಾರ್ತೀನಿ ಅಂದ್ರು ಅಷ್ಟು ದೊಡ್ಡ ಮಾರ್ಕೆಟ್ ಇದೆ. ಸೊ ನಾವು ಒಬ್ಬ ರೈತ ಇನ್ನೊಬ್ಬನ ರೈತನ ಜೊತೆ ಜಗಳ ಆಡೋದು ಬೇಕಾಗಿಲ್ಲ. ಸೊ ನಾವು ನಮ್ಮ ಪಕ್ಕ ಪಕ್ಕದಲ್ಲಿ ಅಂದ್ರೆ ಅವ್ರದ್ದೇ ಒಂದು ಮಾರ್ಕೆಟ್, ಒಂದು ಹತ್ತು ಅಪಾರ್ಟ್ಮೆಂಟ್ ಇಟ್ಕೊಂಡ್ರೆ ಸಾವಿರ ಲೀಟರ್ ಖಾಲಿ ಆಗುತ್ತೆ ಸರ್. ಸೊ ಇಂಥದ್ದು ನಾವು ನೂರು ಜನ ಅಲ್ಲ ಇನ್ನೊಂದು ನೂರು ಜನ ಬಂದ್ರು ಬೆಂಗಳೂರು ಮಾರ್ಕೆಟ್ ಅಷ್ಟು ದೊಡ್ಡದಿದೆ. ಸೊ ಎಲ್ಲರಿಗೂ ಒಳ್ಳೇದು, ದೇಸಿ ಹಸ ಕಟ್ಟೋದು ಒಳ್ಳೇದು, ದೇಸಿ ಹಸ ಹಾಲಿನ ಉಪಯೋಗ ಚೆನ್ನಾಗಿದೆ, ಇದ್ರದ್ದು ತುಪ್ಪ ಬೇಡಿಕೆ ಚೆನ್ನಾಗಿದೆ. ಸೊ ಬನ್ನಿ, ನೀವು ಬಂದ್ರೆ ಅದ್ರದ್ದು ಚೆನ್ನಾಗಿ I mean knowledge ಇಟ್ಕೊಂಡು ಬನ್ನಿ. ಒಂದ್ ಸ್ವಲ್ಪ ನೀವು ಒಂದ್ ಸ್ವಲ್ಪ ಟ್ರಯಲ್ ಅಂಡ್ ಎರರ್ ಮಾಡ್ಕೊಳ್ಳಿ. ಕಷ್ಟ ಇರುತ್ತೆ, ಸೊ ಬಂದಿದ ತಕ್ಷಣನೇ ಸುಲಭವಾಗಿ ಇರಲ್ಲ, ಬಂದಿದ ತಕ್ಷಣನೇ ಲಕ್ಷಗಟ್ಟಲೆ ದುಡ್ಡು ಬರಲ್ಲ. ಸೊ ನಿಧಾನವಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ, ಈಸಿಯಾಗಿ ಮುಂದುವರ್ಕೊಂಡು ಹೋಗ್ತೀರ
ಈ ಕರುಗಳ ಬಗ್ಗೆ ಹೇಳಿ ಸರ್.
ಸರ್. ಇದೆಲ್ಲ ಬಂದು ಸುಮಾರು ಒಂದು ಒಂದು ವರ್ಷದ ಎರಡು ತಿಂಗಳು, ಒಂದು ವರ್ಷದ ನಾಲ್ಕು ತಿಂಗಳು ವಯಸ್ಸಲ್ಲಿರುತ್ತೆ. ಇಲ್ಲ ಎಲ್ಲದ್ರದ್ದು ತಂದೆ ಬಂದು ನನ್ನ ಬುಲ್ಲಾದಂತ ರುದ್ರ.
ಹ್ಞೂ
ಸೊ ಅವನ್ ಇದೆಲ್ಲ ನನ್ನ second generation of calf sir.
ಹ್ಞೂ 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 ಹೇಗಿರಬೇಕು ಸರ್ ಕರುಗಳು, ಒಂದು ಕ್ವಾಲಿಟಿ ಕರುಗಳು ಅಂತಂದರೆ?
ಸರ್ ನಿಮ್ಗೆ ಇಲ್ಲಿ ಕಾಣ್ತಾ ಇರೋದೇ ಕ್ವಾಲಿಟಿ ಸರ್. ಫಸ್ಟ್ ಬಂದು ಪಾಟೆಡ್ ಹೆಡ್ ಸರ್. ಈ ಪಾಟೆಡ್ ಹೆಡ್ ಐಸ್ ಬಂದು ಒಳಗಡೆ ಅಂದ್ರೆ ಉಲ್ಟಾ ಮಡಿಕೆ ಇಟ್ಕೊಂಡು ಮಡಿಕೆ ಒಳಗಡೆಯಿಂದ ಕಂಡಂಗಿರ್ಬೇಕು ಕಣ್ಣು. ಸೊ ಇದ್ರ ಮೂತಿ, ಕಾಲು, ತೋಕೆ ಎಲ್ಲ ಕಪ್ಪಗಿರ್ಬೇಕು. ಸೊ ಹಂಪು ಬಂದು ಡೈರೆಕ್ಟ್ ಫ್ರಂಟ್ ಲೆಗ್ ಇಂಟರ್ಸೆಕ್ಟ್ ಆಗಿರ್ಬೇಕು. ಬ್ಯಾಕ್ ಬಂದು ಫ್ಲಾಟ್ ಆಗಿರ್ಬೇಕು. ಸೊ ಡ್ಯೂಲ್ಯಾಪ್ ಚೆನ್ನಾಗಿ ಫ್ಲೋಟಿಂಗ್ ಡ್ಯೂಲ್ಯಾಪ್ ಇರ್ಬೇಕು ಸರ್. ಈ ಡ್ಯೂಲ್ಯಾಪ್ ಅಂದ್ರೆ ಈ ಗಲ್ಕಂಬಲ್, ಇದು ಬಂದು ಸ್ವಲ್ಪ ಫ್ಲೋಟಿಂಗ್ ಡ್ಯೂಲ್ಯಾಪ್ ಇರಬೇಕು.
ಹೌದು.
ಸೊ ಅವಾಗ ನಿಮ್ಗೆ ಒಳ್ಳೆ ಕರ ಅಂತ ಅನ್ಕೊಬೋದು ಸರ್.
ಹಾಂ ಹಾಂ ಇದರಲ್ಲಿ ಕಲರಲ್ಲಿ ಎಷ್ಟು ಥರ ಕಲರ್ ಬರುತ್ತೆ ಮತ್ತು ಗೀರಲ್ಲಿ ಎಷ್ಟು ಥರ ಜಾತಿ ಇದೆ ಸರ್?
ಸರ್ ಗಿರ್ ಅನ್ನೋದೇ ಒಂದು ಜಾತಿ ಸರ್. ಗಿರಲ್ಲಿ ಕಲ್ಲರ್ಗಳು ನನ್ನ ಗುರುಗಳು ನನ್ಗೆ ಹೇಳ್ದಂಥದ್ದು ಮೂರು ತರ, ಒಂದು ಕೆಂಪುದು, ಒಂದು ಲಿಲ್ಲಿಡ, ಇನ್ನೊಂದು ಕಾಬ್ರಾ. ಸೊ ಲಾಲ್, ಲಿಲ್ಲಿಡ, ಕಾಬ್ರಾ ಅಂತ ಮೂರು ಕಲರ್ ಬರುತ್ತೆ. ಅದರಲ್ಲಿ ಇದು ಬಂದು ಲಾಲಲ್ಲಿ ಬರುತ್ತೆ. ಸೊ ಇದು ಎಲ್ಲ ತಂದೆ ಪ್ರೋಜನಿ ತರನೇ ಬಂದಿದೆ. ಸೊ ಕಾಬ್ರಾ ಅಂದ್ರೆ ಇದು ಇಲ್ಲೇ ಇದೆ. ಇದು ಮೈಯೆಲ್ಲ ಒಂದು ಕೆಂಪು ಕಲರ್ ಇರುತ್ತೆ, ಕೆಂಪದ್ರ ಮೇಲೆ ಬಿಳಿ ಚುಕ್ಕೆ ಇರುತ್ತೆ, ಇಲ್ಲ ಮೈಯೆಲ್ಲ ಬಿಳಿ ಇರುತ್ತೆ, ಬಿಳಿದ್ರ ಮೇಲೆ ಕೆಂಪು ಚುಕ್ಕೆ ಇರುತ್ತೆ. ಸೊ ಲಿಲ್ಲಿಡ ಅನ್ನೋದು ಅಲ್ಲಿದೆ. ಸೊ ಅದು ಬಂದು ಮೈಯೆಲ್ಲ ಬಿಳಿಗಿರುತ್ತೆ, ಅದರಲ್ಲಿ ಪಂಚ ಜಾಗ ಅಂದ್ರೆ ಮುಖ, ಕಿವಿ, ಕಾಲು, ತೋಕೆ, ಕೆಚ್ಚಲು, ಇದು ಐದು ಭಾಗನು ಬ್ರೌನ್ ಕಲರ್ ಇರುತ್ತೆ, ಇಲ್ಲ ಬ್ಲ್ಯಾಕ್ ಕಲರ್ ಇರುತ್ತೆ. ಅಂಡ್ my ಮೇಲೆ ಒಂದು ಸ್ಪಾಟ್ ಇರಬೇಕು, ಒಳ್ಳೆ ಗುಂಡು ಗುಂಡಿಗೆ ಸ್ಪಾಟ್ ಇರಬೇಕು. ಸೊ ಈ ತರ ಇದ್ರೆ ಅದು ಲಿಲ್ಲಿಡ ಅಂತಾರೆ ಸರ್.
ಹ್ಞೂ ಹ್ಞೂ ಮತ್ತು ಕಿವಿಲೇ ಹೇಳ್ತಾರಲ್ಲ ಸರ್, ಈ ಥರ ಕರೆಕ್ಟಾಗಿ ಕಿವಿ ಮುಖಕ್ಕೆ ಟಚ್ ಆದರೆ ಅದು ಪ್ಯೂರ್ ಕ್ವಾಲಿಟಿ ಅಂತ ಹೇಳ್ತಾರೆ ಕೆಲವೊಬ್ರು.
ಸರ್ ಹಂಗಲ್ಲ, ಸಿ ಇವಾಗ ಮೋರ್ಬಿ ಸೈಡ್ ಬಂದ್ರೆ ನಿಮ್ಗೆ ಕಿವಿಗಳು ಯಾವಾಗ್ಲೂ ಉದ್ದಕ್ಕಿರುತ್ತೆ.
ಆ ಥರ.
ಈ ಬಾಡ್ವಾ ಮತ್ತೆ ಆ, ಭಾವನಗರ್ ಸೈಡ್ ಬಂದ್ರೆ ಕಿವಿ ಚಿಕ್ಕದಾಗಿರುತ್ತೆ. ಸೊ ಇದ್ರಲ್ಲಿ ಏನಿರ್ಬೇಕಂದ್ರೆ ನಮ್ಮ ಮಾವಿನೆಲೆ ಉಲ್ಟಾ ಮಾವಿನೆಲೆನ ತಿರುಗಿಸಿ ಇಟ್ಕೊಂಡ್ರೆ ಹಂಗಿರ್ಬೇಕು. ಅಂಡ್ ಕಿವಿ ದೊಡ್ಡದು ಚಿಕ್ಕದು ಅನ್ನೋದು ಅದು ಅದರ ಬ್ರೀಡ್ ಮೇಲೆ ಗೊತ್ತಾಗುತ್ತೆ ಸರ್. ಅದು ಬ್ರೀಡ್ ಅಂದ್ರೆ ಅದು ಲೊಕೇಶನ್ ಮೇಲೆ. ಮೋರ್ಬಿ ಸೈಡ್ ಎಲ್ಲ ಉದ್ದ ಕಿವಿ ಇರುತ್ತೆ. ಸೊ ಬಾ ಭಾವನಗರ್ ಬಾಡ್ವಾ ಸೈಡ್ ಕಿವಿಗಳು ಸ್ವಲ್ಪ ಚಿಕ್ಕದಾಗಿರುತ್ತೆ
ಓಕೆ, ಇವಾಗ ನೆಕ್ಸ್ಟ್ ಇದು ಇನ್ನು ಎಷ್ಟು ತಿಂಗಳಿಗೆ ಈಟಿಗೆ ಬರುತ್ತೆ ಸರ್ ಇದು?
ಸರ್. ಇದು ಬಂದು ಮಿನಿಮಮ್ ಒಂದು three hundred plus K Gs ಆಗಬೇಕು. ಅಂದ್ರೆ ಸುಮಾರು ಒಂದು ಟೂ ಅಂಡ್ ಹಾಫ್ ಇಯರ್ಸ್ ಆ ಏಜ್ಗೆ ಬರೋರ್ಗು ಇದಕ್ಕೆ heat I mean heat cycle ಬಂದ್ರೂ ಮೇಟ್ ಮಾಡಿಸಲ್ಲ. ಅದಾದ್ಮೇಲೆ ಇದನ್ನ ಮೇಟ್ ಮಾಡಿಸ್ತೀವಿ ಸರ್.
ಈಗ ಫಸ್ಟ್ ಕರು ಆಗ್ತಂತ ಈ ಇದು ಎಷ್ಟು ಹಾಲು ಕೊಡ್ಬೋದು sir?
Sir first time first ಟೈಮಲ್ಲೇ ನಾನು ಸುಮಾರು ಒಂದು ಆರರಿಂದ ಏಳು ಲೀಟರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಆಮೇಲೆ ನಂತರ ಒಂದು ಎರಡನೇ ಲ್ಯಾಕ್ಟೇಷನ್, ಮೂರನೇ ಲ್ಯಾಕ್ಟೇಷನ್ ಹಿಂಗೆ ಹೋಗ್ತಾ ಇದ್ದಂಗೆ ಒಂದು ಒಂದೂವರೆ ಲೀಟರ್ ಹಿಂಗೆ ಇನ್ಕ್ರೀಸ್ ಆಗುತ್ತೆ. ಮ್ಯಾಕ್ಸ್ ಒಂದು ನಮಗೆ ಪೀಕಲ್ಲಿ ಅಂದ್ರೆ ಒಂದು ನಾ ನಾಲ್ಕು ಐದು ಆರು ಈ ಟೈಮಲ್ಲಿ ಸುಮಾರು ಒಂದು ಏನಿಲ್ಲ ಅಂದ್ರೂ ಒಂದು ಒಂಬತ್ತರಿಂದ ಹತ್ತು ಲೀಟ್ರ್ ಒಂದು ಹೊತ್ತಿಗೆ ಹಾಲು ಕೊಡ್ಬೋದು ಮಕ್ಕಳು ಕೊಟ್ಟು. ಸೊ ಅದು ನಮ್ಮ ವಿಷನ್ ಸರ್. ನಮ್ಮ ಡೈರಿ ಇರೋದೇ ಅದು ಅದ್ರ ಆಧಾರದ ಮೇಲೆ, ಹಾಲಿನ ಆಧಾರದ ಮೇಲೆ. ಸೊ ಅದೇ ನಮ್ಮ ವಿಷನ್
ಸಾಯಂಕಾಲ ಎಷ್ಟು ಗಂಟೆಗೆ ಹಾಲು ಕರೆ ಶುರು ಮಾಡ್ತೀರಾ ಸರ್?
ಸರ್. ಸುಮಾರು ಒಂದು ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸಂಜೆ ಹೊತ್ತು. ಸೊ ಒಂದು ಅಲ್ಲಿ ನೀವು ನೋಡ್ತಿದ್ರಲ್ಲ, ಒಂದು ತಟ ಫುಲ್ಲು ಕರಗೆ ಕೊಡ್ತೀವಿ, ಇನ್ನು ಮೂರು ತಟ ನಾವು ತಗೊಳ್ತೀವಿ
ಇದು ಕರು ಹಾಕಿ ಎಷ್ಟು ದಿವಸ ಆಗಿದೆ ಸರ್?
ಸರ್. ಇದು ಕರ ಹಾಕಿ ನಮ್ಗೊಂದು ಎರಡೂವರೆ ತಿಂಗಳಾಗಿದೆ.
ಹಾಂ, ಎಷ್ಟು ಕೊಡ್ತೀವಿ ಸರ್ ಹಾಲು ಇವಾಗ ಈಗ?
ಗಂಡು ಕರ ಕೊಟ್ಟಿದೆ ಸರ್. ಭಗವಂತನ ಇಚ್ಛೆ, <laughs> ನಾವ್ ಹೇಳಕ್ಕಿನ್ನ ನೀವೇ ನೋಡಿ. I mean ಸುಮಾರು ಕಮ್ಮಿ ಅಂದ್ರೂ ಒಂದು ಆರು ಏಳು ಲೀಟರ್ ಅಂತೂ ಮೋಸ ಇಲ್ಲ. ಕರಾಗ ಒಂದು ಫುಲ್ ಕೆಚ್ಚಲ ಅಂದ್ರೆ ಒಂದು ಕೆಚ್ಚಲ ಅಂದ್ರೆ ಒಂದು ಮೂರ್ ಲೀಟರ್ ಬಿಟ್ಟು ಇನ್ನೊಂದು ಆರು ಏಳು ಲೀಟರ್ ನಮ್ ಕೈಗೆ ಸಿಗುತ್ತೆ.
ಹ್ಞೂ ಹ್ಞೂ ಅಲ್ಲಿಗೆ ಒಂಬತ್ತು ಲೀಟ್ರು.
ಹೌದು ಸರ್.
ನೀವು ಹಾಲೆಲ್ಲ ಕರಿತೀರಾ ಸರ್?
ಸರ್ ಖಂಡಿತ ಸರ್, ನಾನು ನೋಡ್ತಾನೆ ಇರ್ತೀನಲ್ಲ ಸರ್. ನಾನು ಇವ್ರ ಮೇಲೆ ಡಿಪೆಂಡ್ ಆಗಲ್ಲ ಅಲ್ಲ.
ಹ್ಞೂ.
ನನಗೆ ನನ್ನ ಹಸ ಎಷ್ಟು ಹಾಲು ಕೊಡುತ್ತೆ ಏನು ಅಂತ ನನಗೂ ಗೊತ್ತಾಗ್ಬೇಕು. ಅದು ಕರೆಕ್ಟಾಗಿ ಹಾಲು ಕೊಡ್ತಿದ್ಯೋ ಇಲ್ಲ ಅಂತನೂ ನಾನು ತಿಳ್ಕೊಳ್ಬೇಕು. ಅದಕ್ಕೆ ಖಂಡಿತ ಚೆಕ್ ಮಾಡ್ತಾ ಇರ್ತೀನಿ.
ಕರು ಜೊತೆಗೆ ಬಿಡ್ತಾನೆ ಕರಿಬೇಕಾ?
ಹೌದು ಸರ್. ಇಲ್ಲಾಂದ್ರೆ ಆ ತಾಯಿ ಅನ್ನೋಳು ಹಾಲು ಕೊಡಲ್ಲ
ಗಂಡು ಕರು ಕೊಟ್ಟಿದೆ. ಯಾವ ಊರಿದ್ದು ಸರ್ ಇದು ಕರು?
ಸರ್. ಇದು ಬಂದು ನನ್ನ ಬುಲ್ಲಾದಂತ ನಂದದು ಸರ್.
ಹ್ಞೂ ಹ್ಞೂ
ನಂದಂತ ನಿಮಗೆ ಮೇಲ್ಗಡೆ ಅವಾಗಲೇ ತೋರಿಸ್ದೆ, ಅವನ ಗಂಡು ಕರ ಅದು
ಹಾಂ ಹಾಂ ಹಾಂ. ಇಲ್ಲಿ ಟೋಟಲ್ ಎಷ್ಟು ಹಾಲು ಕೊಡೋ ಹಸುಗಳಿದಾವೆ ಸರ್ ಇಲ್ಲಿ?
ಸರ್. ಇವತ್ತು ನೂರ ಮೂವತ್ತು ಐದು ಹಸ ಇರುತ್ತೆ ಸರ್ ಇಲ್ಲಿ, ಬರೀ ಹಾಲು ಕೊಡುವಂಥವು
ಹಾಂ
ಒಂದು ಎಂಟು ಲೀಟರ್ ಕೊಡುತ್ತೆ, ಒಂದು ಹತ್ತು, ಇನ್ನೊಂದು ಹತ್ತು ನಾಲ್ಕು, ಇನ್ನೊಂದು ಐದು.
ಹಾಂ ಹಾಂ. ಈಗ ಹಾಲು ಕೊಡೋ ಹಸ್ಗಳಿಗೆ ಸರ್ ನೀವು ಮೇವು ಮತ್ತು ಕೈ ತಿಂಡಿ ಎಲ್ಲ ಯಾವ ಪ್ರಮಾಣದಲ್ಲಿ ಕೊಡ್ತೀರಾ?
ಸರ್ ಬೆಳಿಗ್ಗೆ ಒಂದು ಒಂಬತ್ತು ಕೆ ಜಿ ದಾನ, ಸಂಜೆ ಒಂದು ಒಂಬತ್ತು ಕೆ ಜಿ ದಾನ, ಇದೇ ಅದ್ರ ಕೈ ತಿಂಡಿ. ಸೊ ಈ ಕೈ ತಿಂಡಿಯಲ್ಲಿ ನಾವು ಒಂದು ರೆಗ್ಯುಲರ್ ಸರ್ ಮೆಕ್ಕೆಜೋಳದ ಪೌಡ್ರು, ಹತ್ತಿ ಹಿಂಡಿ, ಸೋಯಾ, ಮತ್ತು ಪ್ಯಾಲೆಟ್ಸು, ವೀಟ್ ಬ್ರ್ಯಾನು, ಸೊ ಇದೆಲ್ಲ ಮಿಕ್ಸ್ ಮಿಶ್ರಣ ಮಾಡಿ ಕೊಡ್ತೀವಿ ಸರ್.
ಹ್ಞೂ
ಸೊ ಏನಿಲ್ಲ ಅಂದ್ರೆ ಸುಮಾರು ಒಂದು ನಾಲ್ಕೂವರೆ ಐದು ಲೀಟ್ರ್ ಹಾಲಿರುತ್ತೆ.
ಹಾಂ,
ಇವತ್ತು ನಾವು ಅವಳ ಪಕ್ಕದಲ್ಲಿ ನಿಂತ್ಕೊಂಡು ಹಾಲು ಕರಿತಿದ್ದೀವಿ ಅಂತ ಸ್ವಲ್ಪ ಕಮ್ಮಿ ಕೊಟ್ಟಿದ್ದಾಳೆ.
ಅದೇ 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 ಸರ್.
ಇವಾಗ ನಾವು ದೂರದಲ್ಲಿ ನಿಂತ್ಕೊಂಡು ಇನ್ನೊಬ್ಬಳು ಹಾಲು ಕರೀತಾರೆ ನೋಡೋಣ, ಗೊತ್ತಾಗುತ್ತೆ ಸರ್.
ಹ್ಞೂ
ಇವಳು ನೋಡಿ ಸರ್, ಇವಳು ಸ್ಪೆಷಾಲಿಟಿ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಒಂದು ಬಕೆಟ್ ಹಾಲು ಕೊಡ್ತಾಳೆ. ಕೊಡೋಕ್ ಚಾನ್ಸಸ್ ಇದೆಯಾ ನಿಮ್ಗೆ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಹಾ, ನಾನು ತೋರಿಸ್ತೀನಿ. ನೋಡ ಪಾನಿ ಲೆಕ್ಕ
ಇವೆಲ್ಲ ಗ್ರೇಸಿಂಗು ಬಿಡ್ತೀರಾ ಸರ್?
ಸರ್. ಖಂಡಿತ ಸರ್, ಪ್ರತಿದಿನ ಗ್ರೇಸಿಂಗ್ ಹೋಗುತ್ತೆ ನನ್ನ ಹಸ ಎಲ್ಲ.
ಹಾಂ ಹಾಂ.
ಸ್ವಲ್ಪ ದೂರ ಇರೋಣ ಸರ್, ಇಲ್ಲಾಂದ್ರೆ ಇದು ಬಿಡಲ್ಲ, ಅದು ಹಾಲು ನೊರೆ ಬಿಡಲ್ಲ.
ಹ್ಞೂ, ಅದೇ ಅದೇ ಸೊರ ಬಿಡಲ್ಲ. ಎಷ್ಟನೇ ಸೂಲ್ ಸರ್ ಅದು ಕರು ಹಾಕಿರೋದು?
ಯಾವುದು ಸರ್? ಎರಡನೇ ಸೂಲು ಸರ್.
ಹಾಂ ಹಾಂ
ಅದು ಡಾಲ್ಫಿನ್ ಫೇಸ್ ಅಂತಾರೆ ಸರ್.
ಹಾಂ
ಆ ಥರ ಮುಖ ಇದ್ರೆ ಅದನ್ನ ಡಾಲ್ಫಿನ್ ಫೇಸ್ ಅಂತಾರೆ ಗಿರಲ್ಲಿ.
ಹಾಂ ಹ್ಞೂ
ಕೆಲವರು ಕಬೂತ್ರಿ ಅಂತಾರೆ, ಕೆಲವರು ಡಾಲ್ಫಿನ್ ಫೇಸ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ. ಇದು ಗಂಡು ಕರು ಕೊಟ್ಟಿದೆ ಅಲ್ಲ ಸರ್?
ಹೌದು ಸರ್, ಇದು ನನ್ನ ನಂದನ ಪ್ರೋಜನಿನೇ ಸರ್.
ಹಾಂ ಹಾಂ. ನೀವು ನೆಕ್ಸ್ಟ್ ನೀ ಇಲ್ಲಿ ತಳಿ ಅಭಿವೃದ್ಧಿಗೆ ಗಂಡು ಕರುಗಳನ್ನ ಯಾವ ರೀತಿ ಆಯ್ಕೆ ಮಾಡ್ಕೋತೀರಾ ಈಗಲಿಂದನೇ?
ಸರ್ ಅದು ತಾಯಿ ಮೇಲೆ ತಂದೆ ಮೇಲೆ ಎರಡರ ಮೇಲೂ ಹೋಲಿಕೆ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ನಿಮ್ದು ಹೋಗಿ ಅಲ್ಲಿ ತೆಗೀರಿ.
ಹಾಂ.
ಇವೆರಡು ಹಸ್ಕೊಳ್ಳ ಸರ್ ಕಾಂಕ್ರೇಜು?
ಅಲ್ಲ ಸರ್, ಬುಲ್ಸು
ಹಾಂ ಹಾಂ
ಅಲ್ಲಿ ಹಾಲು ಕರೀತಿದ್ದಾನೆ.
ಹ್ಞೂ ಸರ್, ಈ ಬುಲ್ಸ್ ಕಸಿ ಮಾಡಿಸಿದ್ದೀರಾ?
ಹೌದು ಸರ್, ಕಾಸ್ಟೆಡ್ ಆಗಿದೆ ಸರ್.
ಹಾಂ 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 ಅಂದರೆ ಇಲ್ಲಿ ಉಳು ಇಲ್ಲಿ ಉಳುಮೆಗೆ ಗಾಡಿಗೆ ಅದಕ್ಕೆ ಇಟ್ಕೊಂಡಿದ್ರು.
ಹೌದು ಹೌದು ಹೌದು.
ಒಂಥರ ನೋಡೋಕ್ಕೂ ಚೆನ್ನಾಗಿರ್ತವೆ, ಗಾಡಿಗೂ ಚೆನ್ನಾಗಿ ಇದು ಬರ್ತವೆ.
ಅದು ನೋಡೋಕ್ಕೆ ಭಯಂಕರವಾಗಿರ್ಬೋದು, ಬಟ್ ಮಾತು ಕೇಳುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವನ ಹೆಸರು ರಣ, ಇವನ ಹೆಸರು ಗುಣ ಅಂತ.
ಹ್ಞೂ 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 ಇವೆರಡು ಎಲ್ಲಿ ತಂದ್ರಿ ಸರ್?
ಗುಜರಾತ್ ಸರ್.
ಹಾಂ ಹಾಂ ತುಂಬ ಹೊತ್ತೇನು ಬೇಕಾಗಲ್ಲ, ಬೇಗ ಬೇಗ ಕರೆದು ಬಿಡ್ಬೋದಲ್ವಾ ಸರ್ ಹಾಲನ್ನ?
ಹೌದು ಸರ್, ಒಂದು ಹಸುಗೆ ಮೂರು ನಿಮಿಷ ಸರ್.
ಹಾಂ, ಸೀಮೆ ಹಸುಗಳಿಗಿಂತ ಬೇಗ ಕರಿಬೋದು.
ಹೌದು ಸರ್. ಇದು ಇಪ್ಪತ್ತು ಲೀಟ್ರ್ ಕೊಡಲ್ಲ ಅಲ್ಲ ಸರ್?
ಹಾಂ ಹಾಂ ಈಗ ನಿಮ್ಮ ಶೆಡ್ಡಲ್ಲಿರೋ ಹಸುಗಳಿಗೆ ಯಾವುದಕ್ಕಾದ್ರೂ ಏನಾದ್ರು ಕೆತ್ತಲು ಬಾವು ಸಮಸ್ಯೆ ಆ ಥರ ಏನಾದ್ರು ಆಗಿದೆಯಾ ಸರ್ ಈಗ ರೀಸೆಂಟಾಗಿ?
ಇಲ್ಲ ಸರ್, ಆಗುತ್ತೆ ಸರ್, ಆದ್ರೂ ಅಷ್ಟು ದೊಡ್ಡದಾಗ ಆಗಲ್ಲ. ಯಾಕಂದರೆ ನಾನು ಎಲ್ಲ ಹಸನ್ನು ಚೆಕ್ ಮಾಡಿರ್ತೀನಿ. ನೋಡಿ, ಇವಾಗ ಅದು ಬಕೆಟ್ ತುಂಬ್ತು, ಅದೊಂದು ಏಳು ಲೀಟ್ರ್ ಬಕೆಟು.
ಹ್ಞೂ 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 ಹ್ಞೂ
ಸೊ ಏಳು ಲೀಟ್ರ್ ತುಂಬ್ದಂಗೆ ಅದು.
ಕರುಗೊಂದು ಬಿಟ್ಟು.
ಇವಾಗ ಕರುಗೆ ಒಂದು ಏನಿಲ್ಲ ಅಂದ್ರೂ ಎರಡು ಎರಡೂವರೆ ಲೀಟ್ರ್ ಮಿನಿಮಮ್ ಮೂರು ಲೀಟ್ರ್ ಹೋಗುತ್ತೆ.
ಹ್ಞೂ ಹ್ಞೂ
ಕಮ್ಮಿ ಅಂತ ಎರಡು ಲೀಟ್ರ್ ಇಟ್ಕೊಂಡ್ರು ಅಷ್ಟು ನಮ್ಗೆ ಸಿಗುತ್ತೆ.
ಹ್ಞೂ ಹ್ಞೂ ನೈಟ್ ಜಾಸ್ತಿ ಕೊ ಅಲ್ಲ, ಸಂಜೆ ಜಾಸ್ತಿ ಕೊಡುತ್ತೆ, ಬೆಳಗ್ಗೆ ಜಾಸ್ತಿ ಕೊಡುತ್ತೆ ಸರ್ ಹಾಲು?
ಬೆಳಗ್ಗೆ ಬೆಳಗ್ಗೆ ಡ್ಯೂರೇಷನ್ ಆಫ್ ಟೈಮ್ ಬೆಳಗ್ಗೆಗೆ ಜಾಸ್ತಿ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಿ, ತುಂಬಿ ತುಳುಕ್ತಾ ಇದೆ
ಹ್ಞೂ ಹ್ಞೂ ಹೌದು.
ಇವಾಗ. ನೋಡಿ, ಇವಾಗ ಅವನು ಕುರಿ ಹಾಲು ಕುಡಿತಾರೆ.
ಹ್ಞೂ ಹ್ಞೂ
ಸೊ ಇವಾಗ ಅವನಿಗೆ ಬಿಟ್ಟಿದ್ದೀವಿ, ಅವನು ಫುಲ್ ಕುಡಿದು ನಂತರ ಇನ್ನೊಂದ್ಸರಿ ಚೆಕ್ ಮಾಡ್ಕೊಂತೀವಿ ಹಾಲು ಇದೆಯಾ ಇಲ್ವಾ ಅಂತ.
ಹ್ಞೂ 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 ಹ್ಞೂ
ಹಾಲಿಲ್ಲ ಅಂದಾಗ ಅವಾಗ ಹಸುನ ಬಿಡ್ತೀನಿ.
ಹ್ಞೂ
ಹಾಲೇನಾದ್ರೂ ಉಳ್ಕೊಂಡಿದ್ರೆ ತಿರ್ಗಾ ಹಾಲು ಕರೆದು ಬಿಡ್ತೀವಿ.
ಹ್ಞೂ
ಬನ್ನಿ ಸರ್, ಇಲ್ಲಿ ಇನ್ನೊಬ್ಳು ಇರ್ತಾಳೆ. ಯಾರು ಸರ್ ತೋರಿಸ್ತಾರೆ ನಿಮ್ಗೆ ಅವ್ರ ಫಾರ್ಮಲ್ಲಿರುವಂಥ ಹಸಾದು ಮಿಲ್ಕಿಂಗ್ ರೆಕಾರ್ಡ್ ಡೈರೆಕ್ಟ್?
ಅಂದರೆ ನಿಮ್ಮ ಕಸ್ಟಮರ್ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಎಷ್ಟು ಹೈಜಿನಿಕ್ ಆಗಿ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಹೌದೌದು. ಅಲ್ಲ, ಹಾಲು ಇಷ್ಟು ಕರಿಯುತ್ತ ಅಂತ ಕೇಳ್ತಾರಲ್ಲ ಹಸ, ನಾನು ಅವ್ರಿಗೆ ಕೇಳ್ತಿರೋದು ಸರ್.
ಹಾಂ ಹೌದೌದು ಹೌದೌದು ಸರ್, ಹೌದು.
ಗಿರಸ ಹಾಲೆ ಕರಿಯಲ್ಲ ಅಂತಾರೆ, ಎರಡು ಲೀಟ್ರ್ ಮೂರು ಲೀಟ್ರ್ ಅಂತಾರೆ.
ಹ್ಞೂ
ಸೊ ಅಂಥವ್ರಿಗೆ ಇದೊಂದು ಉತ್ತರ ಆಗಲಿ ಅಂತ ಸರ್.
ಹ್ಞೂ ಹ್ಞೂ
ಇವಳ ಇವಳ ಹೆಸರು ಬಂದು ಆ, ಕಾಬೂತ್ ಅಂತ.
ಹ್ಞೂ ಹ್ಞೂ ಹ್ಞೂ
I mean ಇವಳು ಒಳ್ಳೆ ಮಕ್ಕಳನ್ನ ಕೊಡ್ತಾಳೆ ಸರ್.
ಹ್ಞೂ ಹ್ಞೂ ಹ್ಞೂ
ಕಬೀರ್ ಅನ್ನೋ, ಅಂದ್ರೆ ಇವಳು ಏನಕ್ಕೆ ಕೆ ಇಂದ ಹೆಸರಿಟ್ಟಿದ್ದೇನೆ ಅಂದ್ರೆ ಅವ್ರ ತಂದೆ ಹೆಸರು ಕಬೀರ್ ಅಂತ.
ಹ್ಞೂ ಹ್ಞೂ
Kabir was one good bull from Bhavnagar. ಅಂದ್ರೆ ಭಾವನಗರ್ ಪೆಡಿಗ್ರಿ ಇರುವಂತ ಬುಲ್.
ಹ್ಞೂ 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 ಹ್ಞೂ
ಭಾವನಗರಲ್ಲಿ ಇರಲಿಲ್ಲ ಅವನು, ಹೊರಗಡೆಯಿಂದ ಯಾರು ತಗೊಂಬಂದಿದ್ರು ಭಾವನಗರಿಂದ. ಸೊ ಅದು ಕೊಟ್ಟಿರುವಂಥದ್ದು.
ಓಕೆ.
ಆ, ಸಾಲಿಂಗನ ಬುಲ್ನ ಮಗ ಕಬೀರ್.
ಹಾಂ.
ಸೊ ಕಬೀರ್ನ ಮಗಳು ಇವನು, ಇವಳು.
ಹ್ಞೂ ಹ್ಞೂ ಕೆಲವೊಂದು ಹಸುಗಳಲ್ಲಿ ಒಳ್ಳೊಳ್ಳೆ ಕರುಗಳು ಬೀಳ್ತವೆ, ಅದ್ರ ವಿಶೇಷತೆ ಏನು ಸರ್?
ಸರ್, ಕೆಲವೊಂದು ಹಸುಗಳಲ್ಲ, ಎಲ್ಲ ಹಸುಗಳಲ್ಲೂ ಒಳ್ಳೆ ಹಸ ಒಳ್ಳೆ ಹಸ ಒಳ್ಳೆ ಕರ ಬೀ- ಬೀಳೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. The reason is breeding sir.
ಹ್ಞೂ ಹ್ಞೂ
Sir, breeding ಅನ್ನೋ ಸಬ್ಜೆಕ್ಟೇ ಗೊತ್ತಿಲ್ದಿರ ನಾವು ಅದಕ್ಕೆ ಹೋರಿನ ಬಿಟ್ಟು ನಾವು ಇತ್ತಗಳ್ತೀವಿ ಅನ್ನೋದು ತಪ್ಪಾಗುತ್ತೆ ಸರ್.
ಹ್ಞೂ
ಇವಾಗ ಬ್ರೀಡಿಂಗ್ ಅಂದ್ರೆ ಏನಿಲ್ಲ ಸರ್. ಇವಾಗ ಕೆಲವ್ರು ಹೇಳ್ತಾರೆ ಸರ್, ಇವಾಗ ಬಿಳಿ ಬಣ್ಣಕ್ಕೆ ಬಿಳಿ ಬಣ್ಣದ್ದೇ ಬುಲ್ ಬಿಡಬೇಕು, ಮತ್ತೆ ಕೆಂಪು ಬಣ್ಣದ್ದು ಹಸುಗೆ ಕೆಂಪು ಬಣ್ಣದ್ದೇ ಬುಲ್ ಬಿಡಬೇಕು, ಲಿಲ್ಲಿಡಿಗೆ ಲಿಲ್ಲಿಡಿದೆ ಬಿಡಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಹಾಂ ಸರ್. ಹಾಂ ಹಾಂ
ಅದೆಲ್ಲ ತಪ್ಪು sir. Breeding is always the correction of genetical disorder.
ಹಾಂ ಹಾಂ
So ಇದ್ರಲ್ಲಿ ಏನು ತಪ್ಪಿದೆಯೋ ಆ ತಪ್ಪನ್ನ ನೀವು ಕರೆಕ್ಟ್ ಮಾಡೋದು ಅಷ್ಟು ಒಳ್ಳೇದು ಸರ್.
ಹ್ಞೂ ಹ್ಞೂ ಹ್ಞೂ
ಇವಳೇನು ಮಾಡಲ್ಲ. ಇವಳ ಹೆಸರು ಸಿರಿ ಅಂತ.
ಸಿರಿ ಅಂತನಾ ಸರ್?
ಇವಳ ಹೆಸರು ಸಿರಿ ಅಂತ
ಏನಕ್ಕೆ ಇದು ಆಚೆ ಇದೆ?
ಸರ್. ಇವಳಿಗೆ ಸ್ವಲ್ಪ ಮಿಲ್ಕ್ ಫೀವರ್ ಬಂದಿತ್ತು ಸರ್.
ಹಾಂ ಹಾಂ ಹಾಂ
ಮಿಲ್ಕ್ ಫೀವರ್ ಬಂದು I mean ಎದ್ದೊಳಕ್ ಆಗ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಅವಾಗ ಕಾಲ್ ಗಾಯ ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಇವಳನ್ನ ಹೊರಗಡೆ ಬಿಟ್ರೆ ಅವಳು ಚೆನ್ನಾಗಿರ್ತಾಳೆ ಅಂತ ಹೊರಗಡೆ ಬಿಟ್ಟಿದ್ದೀನಿ.
ಹಾಂ ಹ್ಞೂ
ಆದ್ರೂ ಹಾಲು ಕೊಡ್ತಿದ್ದಾಳೆ ಸರ್. ಮಿಲ್ಕ್ ಫೀವರ್ ಅಲ್ಲಿ ಎರಡು ತರ ಇರುತ್ತೆ ಸರ್, ಒಂದು ಕಮ್ಮಿ ಹಾಲು ಕೊಡೋದು, ಒಂದು ಜಾಸ್ತಿ ಹಾಲು ಆಗೋದು.
ಹಾಂ ಹಾಂ
ಸೊ ಇವಳಿಗೆ ಜಾಸ್ತಿ ಹಾಲಾಗೋ ಡಿಸೀಸ್ ಬಂದಿತ್ತು.
ಓ ಹೋ ಹೋ
So that is disorder, I mean ಒಂಥರ ತೊಂದರೆ ಆಗುತ್ತೆ ಅದಕ್ಕೆ.
okay. ಹಾಂ ಹಾಂ ಇದು ಇದಕ್ಕೆ ಇದಿಲ್ವಾ ಸರ್, ಕರು ಇಲ್ವಾ?
ಕರ ಇಷ್ಟೊತ್ತವರೆಗೂ ಕರ ಕುಡ್ದಿದೆ ಸರ್.
ಹಾಂ ಹಾಂ
ಕರ ಕರ್ದ್ ಕುಡ್ದು ಬಿಟ್ಟಿದ್ಮೇಲೆ ಏನಕ್ಕಂದ್ರೆ ಇದು ಹೆಣ್ಕರ ಕಟ್ಟಿದೆ.
ಹಾಂ ಹಾಂ
ಸೊ ಎಲ್ಲೆಲ್ಲಿ ಹೆಣ್ಕರ ಇರುತ್ತೋ ಅಲ್ಲಿ ಅದು ಫಸ್ಟ್ ಕುಡ್ದು ಬಿಟ್ಟ ಮೇಲೆ ನಾವು ತಗೊಳ್ತೀವಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ನಾವು ತೆಗ್ ತೆಗೆದು ಗಂಡು ಕರಾಗಿ ಬಿಡ್ತೀವಿ. ಕೆಲವು ಹೆಂಗೆ ಅಂದ್ರೆ ಬಿಡ್ಲಿಲ್ಲ ಅಂದ್ರೆ ಹಾಲು ಕೊಡೋಂಗೆ ಇಲ್ಲ. ಸೊ ಅದಕ್ಕೆ ಅದಕ್ಕೆ ಬಿಟ್ಟು ಹಾಲು ತೆಗಿತೀವಿ ಆ ಥರ
ಹ್ಞೂ ಹ್ಞೂ ಈಗ ಎಚ್ ಎಫ್ ಅಲ್ಲೆಲ್ಲ ಆದರೆ ಸರ್, ಈಗ ಹಾಲ್ನರ ಮತ್ತು ಕೆತ್ತಲು ಅಡ್ಡರು ಮತ್ತು ನಾಲ್ಕು ತೊಟ್ಟು ಸಮ ಇರಬೇಕು ಅಂತೆಲ್ಲ ಹೇಳ್ತಾರೆ. ನಮ್ಗೆ ದೇಸಿ ತಳಿ ಗೀರಲ್ಲೆಲ್ಲ ಯಾವ ರೀತಿ ಇರುತ್ತೆ?
ಸರ್. ಅದೆಲ್ಲ ಇಲ್ವೇ ಇಲ್ಲ ಸರ್. ಸರ್ ಇವಾಗ ಅದ್ರದ್ದೇ ಹೌದು, ಅದ್ರದ್ದೇ ಒಂಥರ ಟಿಟ್ ಪೊಸಿಷನ್, ಇದ್ರದ್ದೇ ಒಂಥರ ಇರುತ್ತೆ, ಇನ್ನೊಂದ್ರದ್ದು ಇನ್ನೊಂದ್ ಥರ ಇರುತ್ತೆ.
ನೇಚರ್ ಏನು ದೇವ್ರು ಬಂದಿರುತ್ತೋ.
ಸೊ ಎಲ್ಲದ್ರದ್ದು ಒಂದೇ ಥರ ಇರಬೇಕು ಅಂತ ವಾಡಿಕೆ ಇಲ್ಲ ಸರ್.
ಹ್ಞೂ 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 ಈಗ ದುವರಿ ಕ್ರಾಸಿಂಗ್ ತಗೊಂಡಾದ್ಮೇಲೆ ಈ ಹಸುಗಳು ಎಲ್ಲಿವರೆಗೂ ಹಾಲು ಕೊಡ್ತವೆ ಸರ್?
ಸರ್ ನಾನೇನು ಮಾಡ್ತೀನಿ ಅಂದರೆ ಸರ್, ಒಂದೊಳ್ಳೆ ಸೈಕಲ್ ಇಟ್ಕೊಂಡಿದ್ದೀನಿ ಸರ್.
ಹ್ಞೂ
ಜನ್ವರಿಗೆ ಹಾಲು ಕೊಟ್ಟರೆ, ಕರ ಕೊಟ್ಟರೆ ಜನ್ವರಿ, ಫೆಬ್ರವರಿ, ಮಾರ್ಚು ಒಳ್ಳೆ ಹಾಲು ಕೊಡುತ್ತೆ sir. April, May, June, July ಅವ್ರಿಗೂ ಹಾಲು ಕರಿತೀನಿ. ಅದಾದಮೇಲೆ ಡ್ರೈ ಮಾಡಿಸ್ಬಿಡ್ತೀನಿ ಸರ್. ಐದು ತಿಂಗಳು ಅದು ಪ್ರೆಗ್ನ ಜೆಸ್ಟೇಷನ್ ಪೀರಿಯಡಲ್ಲಿರುತ್ತೆ. ನಂತರ ತಿರ್ಗಾ ಮಕ್ ಮತ್ತೆ ನೆಕ್ಸ್ಟ್ ಜನವರಿಗೆ ಮತ್ತೆ ಹಾಲು ಕೊಡುತ್ತೆ.
ಹ್ಞೂ ಹ್ಞೂ ಅಂದರೆ ನಿಮ್ಮ ಶೆಡ್ಡಲ್ಲಿ ನೀಟಾಗಿ ರೊಟೇಷನ್ ಮಾಡ್ಕೊಂಡಿದ್ದೀರಾ, ಇಷ್ಟು ಹಾಲು ಕೊಡ್ತಿರೋ ಹಸುಗಳು ಇಷ್ಟು ಗರ್ಭ ಆಗಿರ್ಬೇಕಂತ.
ಹೌದು ಸರ್, ಇಲ್ಲ ಅಂದ್ರೆ ಕಷ್ಟ ಸರ್. ಸಪ್ಲೈ ನಂದು ಸಪ್ಲೈ ಇದೆಯಲ್ಲ ಸರ್, ನಾನು ಕೆಲವ್ರ ಥರ ಬರೀ ಹಸುಗಳು ಮಾರ್ಕೊಂಡು ನಾನು ಬದುಕಿಲ್ಲ ಸರ್.
ಹಾಂ ಓಕೆ. ಹ್ಞೂ
ನನಗೆ ಇಲ್ಲಿ ಬರುವಂಥ ಹಾಲಿನ ಮೇಲೇ ನನಗೆ ನನ್ನ ಜೀವನ ನಡೆಯೋದು.
ಹ್ಞೂ
ಹಾಲಿಲ್ಲ ಅಂದರೆ ನನ್ನ ಜೀವನನೇ ಇಲ್ಲ. ಸೊ ಅದಕ್ಕೆ ನಾನು ಅದನ್ನು ಖಂಡಿತ ಮೇಂಟೈನ್ ಮಾಡ್ ಮಾಡಲೇಬೇಕು
ಈಗ ನಿಮ್ದೇನು ಗೋಶಾಲೆ ಅಂತಲ್ಲ, ಕೆಲವೊಬ್ರು ಗೋಶಾಲೆ ಅಂತೇಳಿ ಬಿಸ್ನೆಸ್ ಟೈಪ್ ಮಾಡ್ತಾರೆ.
ಸರ್. ನಂದು ಖಂಡಿತ ಗೋಶಾಲೆ ಅಲ್ಲ ಸರ್, ನಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ. ನಾನೊಬ್ಬ ಡೈರಿ ನಡೆಸ್ತಿರೋನು, ಡೈರಿ ನಡೆಸ್ತಿರೋನು. ಅಲ್ಲಿ ಫಸ್ಟ್ ಹಾಲು ನೋಡಿ ಸರ್, ಆಲ್ರೆಡಿ ಬಕೆಟ್ ತುಂಬಿತು. ಅಂದರೆ ಸುಮಾರು ಒಂದು ಏಳು ಲೀಟ್ರ್ ಹಾಲು ತುಂಬಿತು.
ಹ್ಞೂ ಹ್ಞೂ
ಅವಳ ಕರಾಗೆ ಕೊಟ್ಟು ಏಳು ಲೀಟ್ರ್ ಹಾಲು ತುಂಬಿದೆ.
ಹ್ಞೂ
ಇನ್ನೂ ಅವಳೆಲ್ಲ ಹಾಲಿರುತ್ತೆ, ಇನ್ನೂ ಒಂದು ಒಂದು ಒಂದೂವರೆ ಲೀಟ್ರ್ ಹಾಲಿರುತ್ತೆ.
ಹಾಂ ಹಾಂ
ಅದು ತಿರ್ಗಾ ಅದ್ರ ಕರ ಕೊಟ್ಬಿಡ್ತೀವಿ.
ಹಾಂ ಹಾಂ
ಬಚ್ಚ ಚುಡ್ದು. ಸೊ ಈ ಥರ ನನ್ಗೆ ಗೊತ್ತಿರೋ ಹಂಗೆ ಯಾರೂ ನಿಮಗೆ ದೇಸಿ ಹಸುದ್ದು ಹಾಲು ಲೈವ್ ಆಗಿ ಮಿಲ್ಕಿಂಗ್ ಮಾಡೋರು ಮಾಡಿ ತೋರಿಸೋರು ಯಾರು ಇಲ್ಲ ಸರ್.
ಹ್ಞೂ ಹ್ಞೂ
ಅಂಡ್ ನೀವು ಕೇಳ್ತಿರೋ ಕ್ವಶನ್ಗೆ ಸರ್, ನಾನೊಬ್ಬ ಡೈರಿ ಫಾರ್ಮರ್ ಸರ್. ನಾನು ಗೋಶಾಲಾ ಓನರ್ ಅಲ್ಲ, ಇಲ್ಲ ಟ್ರಸ್ಟ್ ಇಟ್ಕೊಂಡು ಗೋಶಾಲಾ ನಡೆಸ್ತಿಲ್ಲ. ನನಗೆ ನಾನು ದುಡ್ದ ಇರೋವಂಥ ದುಡ್ಡನ್ನ ನಾನು ಇದ್ರ ಮೇಲೆ ಹಾಕಿ ನನಗೆ ಇದ್ರ ಮೇಲಿಂದ ದುಡ್ಡು ವಾಪಸ್ ಬರ್ಬೇಕು. ನಾನು ಪ್ರತಿಯೊಂದು ಹಸಾನು I mean ನಲ್ವತ್ತು ಸಾವಿರ ರೂಪಾಯಿಗೆ ಐವತ್ತು ಸಾವಿರ ರೂಪಾಯಿಗೆ ಮಾರಿ ನಾನು ದುಡ್ಡು ಮಾಡ್ಕೊಂತಿಲ್ಲ. ಸೊ ಇದರಲ್ಲಿ ಮೇಂಟೆನೆನ್ಸ್ ಮಾಡ್ಕೊಂಡು ನಂದು ಮ್ಯಾನೇಜ್ ಡೈರಿ ಅಂತ ಇದೆ, ಮ್ಯಾನೇಜ್ ಫಾರ್ಮ್ಸ್ ಅಂತ ಇದೆ. ಸೊ ಅದ್ರ ಮುಖಾಂತರ ಸೇಲ್ ಮಾಡ್ಬೋದು ನಾವು. ಬಟ್ ಅಲ್ಲೂ ನಮಗೆ ಹಾಲಿನ ಮುಖಾಂತರನೇ ಇದ್ರದ್ದು ಲಾಭ ಬರುತ್ತೆ ಸರ್.
ಹೆಂಗೆ ಸರ್ ಇಷ್ಟು ಅನಿಮಲ್ಸ್ನೆಲ್ಲ ಮನೆ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿದ್ರಲ್ಲ, ಏನಕ್ಕೆ ಇಷ್ಟು ಪ್ರೀತಿ ನಿಮಗೆ? ಒಂದಕ್ಕಾದ್ರೂ ಒಂದು ಮೂಳೆ ಕಾಣಿಸ್ತಾ ಇಲ್ಲ, ಅಷ್ಟು ನೀಟಾಗೆ ಅಷ್ಟು ಚೆನ್ನಾಗೇ ಇದ್ದಾವೆ ಪ್ರತಿಯೊಂದೂ.
ಸರ್ ಏನಿಲ್ಲ, I mean ಅದೇ ಅದು ಕೊಟ್ಟಿರೋ ದುಡ್ಡು ಅದಕ್ಕೆ ವಾಪಸ್ ಹಾಕ್ತಿದ್ವಿ
ನಿಮ್ಮ ಲೇಬರ್ಗಳು ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ನಿಮ್ಮ ಶೆಡ್ನೆಲ್ಲ.
ಸರ್. ಖಂಡಿತ, ಇಲ್ಲ ಅಂದ್ರೆ ನಡೆಯಲ್ಲ ಸರ್. ಇವಾಗ ನಾನು ಅವ್ರಿಗೆ ಅವರ ಮನೆ ಅಣ್ಣನಾಗಿ ನಾನು ನಿಂತಾಗ ಅವ್ರು ನನ್ನ ಫಾರ್ಮ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಸರ್.
ಹ್ಞೂ ಹ್ಞೂ ಎರಡು ಓಂಗೋಲ್ಸ್ ಹಾಕಿದ್ರಲ್ಲ ಸರ್ ಇದ್ರ ಬಗ್ಗೆ?
ಸರ್ ಇದು ನನಗೆ I mean ಇಲ್ಲಿನ ಅಂದ್ರೆ ನಾನಿರೋದು ಇವಾಗ ಆಂಧ್ರ ಪ್ರದೇಶದಲ್ಲಿ ಸರ್.
ಹ್ಞೂ.
ಆಂಧ್ರ ಅಲ್ಲಿ ಈ ಒಂಗೋಲ್ ಅನ್ನೋದು ಫೇಮಸ್ ಸರ್.
ಹ್ಞೂ.